ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಉದ್ಯಮಕ್ಕೂ ಸಾಹಿತ್ಯಕ್ಕೂ ಸಂಬಂಧ ಇದೆಯಾ? ಅಥವಾ ಉದ್ಯಮದ ಅಭಿವೃದ್ಧಿಗೆ ಸಾಹಿತ್ಯ ಬೇಕಾ? ಸಾಹಿತ್ಯಕ್ಕೆ ಉದ್ಯಮ ಬೇಕಾ? ಈ ರೀತಿಯ ಪ್ರಶ್ನೆಗಳು ಅನೇಕರನ್ನು ಕಾಡ್ತಾ ಇದೆ, ಕಾಡುತ್ತಿರಬಹುದು, ಕಾಡಬಹುದು ಅನ್ನುವಂಥ ಹಿನ್ನೆಲೆಯೊಳಗೆ ದ್ವಿಜಾ ಎಂಟರ್ಪ್ರೈಸಸ್ನ ಪ್ರೈವೇಟ್ ಲಿಮಿಟೆಡ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಹರೀಶ್ ಆತ್ರೇಯಸ ಅವರು, ಅವ್ರ ಜೊತೆಲಿರ್ತಕ್ಕಂಥ ಪ್ರಸನ್ನ ಕುಲಕರ್ಣಿಯವರು, ಹೀಗೆ ಹಲವರು ಒಗ್ಗೂಡಿ ಒಂದು ಕಾರ್ಯಕ್ರಮವನ್ನು ನಡೆಸಿದರು. ಉದ್ಯಮ ಸಾಹಿತ್ಯ ಸಂಭ್ರಮ ಹಾಗೂ ಪುಸ್ತಕ ಲೋಪ ಲೋಕಾರ್ಪಣೆ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಾಜರಾಜೇಶ್ವರಿ ನಗರದ ಬಾಲಕೃಷ್ಣ ಬಯಲು ರಂಗಮಂದಿರದೊಳಗೆ ಅತ್ಯಂತ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ನೆರವೇರಿತು. ಕಾರ್ಯಕ್ರಮಗಳಿಗೆ ಅನೇಕ ಉದ್ಯಮಗಳು ಕೂಡ ಪಾಲ್ಗೊಂಡಿದ್ದರು. ಅನೇಕ ವಿಷಯಗಳು ಕೂಡ ಚರ್ಚೆ ಮಂಡನೆಗಳಾಯಿತು. ಕಾರ್ಯಕ್ರಮ ನಿಜಕ್ಕೂ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ಉದ್ಯಮದವರಿಗೆ ಸಾಹಿತ್ಯ ಅತ್ಯಂತ ಅಗತ್ಯ ಇದೆ. ಸಾಹಿತ್ಯ ಇಲ್ಲದೆ ಹೋದರೆ ಉದ್ಯಮ ಅಭಿವೃದ್ಧಿಪಡಿಸಲಿಕ್ಕೆ, ಬೆಳವಣಿಗೆ ಮಾಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಸಾಹಿತ್ಯದ ಅಭಿವೃದ್ಧಿ ಆಗಬೇಕು ಅಂದರೆ ಸಹಜವಾಗಿ ಉದ್ಯಮಗಳೂ ಬೇಕು ಅನ್ನುವಂಥದ್ದು ಕೂಡ ಅಲ್ಲಿ ಚರ್ಚೆಯಾದಂಥದ್ದು. ಕಾರ್ಯಕ್ರಮಗಳಿಗೆ ಎರಡು ಪುಸ್ತಕಗಳು ಪ್ರಕಟವಾಯಿತು. ಪ್ರಕಟಕ್ಕೂ ಮುನ್ನ ಡೆನ್ ಪ್ರಕಾಶನ ಸಂಸ್ಥೆ ಅನಾವರಣ ಆಯಿತು. ಅಧಿಕೃತ ಪುಸ್ತಕ ಬಿಡುಗಡೆ ಸಮಾರಂಭ ಕೂಡ ನಡೆಯಿತು. ಡೆನ್ ಪ್ರಕಾಶನ ಸಂಸ್ಥೆ ಪ್ರಪ್ರಥಮ ಬಾರಿಗೆ ಪುಸ್ತಕದ ಉದ್ಯಮಕ್ಕೆ ಕೈಗೆ ಹಾಕಿದೆ. ಆ ಉದ್ಯಮಕ್ಕೆ ಕೈ ಹಾಕಿದ್ದ ಹಿನ್ನೆಲೆಯೊಳಗೆ ಅನೇಕ ಅತಿಥಿಗಳು ಹೇಳಿದರು, ಇದು ಸಾಹಸದ ಕೆಲಸವಲ್ಲ, ದುಸ್ಸಾಹಸದ ಕಾರ್ಯಕ್ಕೆ ಕೈ ಹಾಕಿದ್ದೀರಿ, ಯಶಸ್ವಿಯಾಗಲಿ ಅಂತೇಳಿ ಶುಭ ಹಾರೈಸಿದರು. ಹಿರಿಯರಾದಂಥ ಸದ್ಯೋಜಾತ ಭಟ್ರವರು ಪ್ರಾಚೀನ ಭಾರತದಲ್ಲಿ ಉದ್ಯಮ ಕುರಿತಂತೆ ತಮ್ಮ ವಿಷಯವನ್ನು ಮಂಡನೆಯನ್ನು ಮಾಡಿದರು. ಪ್ರಾಚೀನ ಭಾರತದೊಳಗೆ ನಮ್ಮ ಸ್ಥಿತಿಗತಿ ಅಭಿವೃದ್ಧಿ ಹೇಗಿತ್ತು, ಇವತ್ತು ಆ ಉದ್ಯಮ ಹೇಗಾಗಿದೆ, ಅಂದು ಉದ್ಯಮವಾಗಿತ್ತಾ ಆಗಿರಲಿಲ್ಲ, ಇಂದು ಏನಾಗಿದೆ. ಉದಾಹರಣೆಗೆ ಕಾಶಿ ನಗರಕ್ಕೆ ಮತ್ತೊಂದು ಕಡೆ ಹೋಗಬೇಕಾದ್ರೆ ಅಲ್ಲಿಯ ಪ್ರವೇಶಕ್ಕೆ ಮುದ್ರೆಯನ್ನು ಹೊತ್ತಿಸಿಕೊಂಡು ಹೋಗಬೇಕಾಯಿತು, ಹೊತ್ತಿಸಿಕೊಂಡು ಹೋಗಬೇಕಾಗಿತ್ತು ಅಂತೇಳಿ ಅಂತ. ಅಂದರೆ ಅದರ ಅರ್ಥ ಈಗ ಏನು ಟೋಲ್ಗಳು ನಿರ್ಮಾಣವಾಗಿದೆ, ಆಗ ಏನಿತ್ತು, ಕೌಟಿಲ್ಯನ ಅರ್ಥಶಾಸ್ತ್ರ ಏನಿತ್ತು ಅನ್ನುವಂಥ ವಿಚಾರ ಕುರಿತಂತೆ ಸದ್ಯೋಜಾತ ಭಟ್ರವರು ವಿವರವಾಗಿ ಹೇಳಿದರು. ಹಾಗೆಯೇ ಪ್ರಕಾಶಕರಾಗಿರ್ತಕ್ಕಂಥ ಹರ್ಷ ಸಮೃದ್ಧರವರು ಪ್ರಕಾಶನ ಸಂಸ್ಥೆಯನ್ನು ಆರಂಭವನ್ನು ಮಾಡಿದ್ರೆ ಅದರ ಅಗತ್ಯತೆ ಏನಿದೆ, ಅದರ ಸವಾಲುಗಳೇನಿದೆ, ಹೇಗೆ ಬದುಕಬೇಕಾಗಿದೆ ಅಥವಾ ಪ್ರಕಟ ಮಾಡಬೇಕಾಗಿದೆ, ಪ್ರಕಟವಾದ ಮೇಲೆ ಅನುಭವಿಸುವ ಸಂಕಷ್ಟಗಳೇನು ಅನ್ನುವಂಥದ್ದನ್ನು ವಿವರವಾಗಿ ತಿಳಿಸಿದರು. ಹಾಗೂ ಹಳಕಟ್ಟಿಯವರ ಒಂದಷ್ಟು ವಿಚಾರಗಳನ್ನು ಕೂಡ ಅವರು ಹೇಳಿದರು. ಅನೇಕ ವಿಚಾರಗಳನ್ನು ಗಮನಕ್ಕೆ ತಂದರು. ಆದರೆ ಒಂದೇ ಪುಸ್ತಕದೊಳಗೆ ಲಾಸ್ ಆಗಿಬಿಟ್ಟಿದೆ ಅಂಥೇಳಿ ಉದ್ಯಮದಿಂದ ಹಿಂದೆ ಸರಿಯಬೇಡಿ ಅನ್ನುವಂತಹ ಮಾತುಗಳನ್ನು ಕೂಡ ಆಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ, ಕನ್ನಡ ಸಾಹಿತ್ಯ ಪರಿಷತ್ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ sudhindra kumar ಅವರು ಪತ್ರಿಕೋದ್ಯಮ ಮತ್ತು ಸಾಹಿತ್ಯ ಕುರಿತಂತೆ ಮಾತನಾಡಿದರು.
ಪತ್ರಿಕೋದ್ಯಮದಲ್ಲಿ ಅನೇಕ ಸವಾಲುಗಳಿದೆ. ಇವತ್ತು ಉದ್ಯಮ ಅಂತ ಆಗಿದೆ. ಈ ಹಿಂದೆ ಅದು ಪತ್ರಿಕೋದ್ಯಮ ಆಗಿರಲಿಲ್ಲ, ಪತ್ರಿಕಾ ಸೇವೆಯಾಗಿತ್ತು. ಈಗ ಪತ್ರಿಕೋದ್ಯಮವಾಗಿದೆ. ಎಡಿಟೋರಿಯಲ್ ಜೊತೆಗೆ ಅಡ್ವಿ ಅಡ್ವಿಟೋರಿಯಲ್ ಆರಂಭವಾಗಿರ್ತಕ್ಕಂಥದ್ದನ್ನು ವಿವರವಾಗಿ ಹೇಳಿ ಸಾಹಿತ್ಯದ ಪರಿಸ್ಥಿತಿಗಳು, ಸಾಹಿತ್ಯದ ಅಗತ್ಯತೆಗಳನ್ನು ವಿವರಿಸಿದರು. ಈ ಸಂದರ್ಭದೊಳಗೆ ಸುಮನಾ ವೆಂಕಟ್ರವರು ಬರೆದಿರ್ತಕ್ಕಂಥ Interview You Can Crack It ಅನ್ನುವಂಥದ್ದನ್ನು ಪುಸ್ತಕ ಬಿಡುಗಡೆ ಆಯಿತು. ಅದೇ ರೀತಿ ಡಾಕ್ಟರ್ ಸೌಮ್ಯ ಹಿಮಗಿರೀಶ್ ಅವರು ಬರೆದಿರ್ತಕ್ಕಂಥ ವೈದ್ಯೋಧ್ಯಾನ ಅನ್ನುವಂಥ ಪುಸ್ತಕವೂ ಕೂಡ ಬಿಡುಗಡೆ ಆಯಿತು. ನಂತರೊಳಗೆ ಅನೇಕರು ಭರತನಾಟ್ಯ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಟ್ರು. ಸಂಜೆಯವರೆಗೂ ವಿವಿಧ ಕಾರ್ಯಕ್ರಮಗಳು ನಡೀತು. ದ್ವಿಜಾ ಎಂಟರ್ಪ್ರೈಸಸ್ನ ಪ್ರೈವೇಟ್ ಲಿಮಿಟೆಡ್ನವರ ಹರೀಶ್ ಆತ್ರೇಯಸ್ ಅವರ ನೇತೃತ್ವದ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಮೂಡಿಬಂತು. ಪ್ರಕಾಶನ ಸಂಸ್ಥೆಯ ಉದಯವಾಯಿತು. ಉದ್ಯಮ ಮತ್ತು ಸಾಹಿತ್ಯದ ಸಂಭ್ರಮ ನಡೀತು. ಕನ್ನಡ ರಾಜ್ಯೋತ್ಸವ ನಡೀತು, ನೃತ್ಯ ನಡೀತು, ಸಾಯಂಕಾಲ ಸಂಗೀತ ಕಾರ್ಯಕ್ರಮ ನಡೀತು. ಅನೇಕ ವ್ಯಾಪಾರಸ್ಥರು ಅಲ್ಲಿ ಆಗಮಿಸಿದರು, ವ್ಯಾಪಾರ ಆಯಿತು, ಬಿಸ್ನೆಸ್ ಆಯಿತು. ಈ ರೀತಿಯಾಗಿ ಒಟ್ಟಾರೆಯಾಗಿ ಅಂದ ಚಂದದ ಅರ್ಥಪೂರ್ಣ ಕನ್ನಡ ರಾಜ್ಯೋತ್ಸವ ನಡೆದಂಥದ್ದು. ಅದರ ವಿವರ ನಿಮಗೆ ಕೊಡ್ತಾ ಇದ್ದೇನೆ. ನಮಸ್ಕಾರ.